ಮನೆಯ ಶಾಂತಿ ನೆಮ್ಮದಿಗಾಗಿ ಸೊಸೆ ಮಾಡಿದಳು ಬಟ್ಟೆ ಇಲ್ಲದೆ ಪೂಜೆ. ಇವಳು ನಿರ್ಮಲಾ ಅಂತ. ನಿರ್ಮಲಾ ತನ್ನ ದೊಡ್ಡ ಸೊಸೆಯಾದ ಜ್ಯೋತಿಗೆ, ನಮ್ಮ ಮನೆ ಶಾಂತಿಗೋಸ್ಕರ ಅರವಿಂದ್ ಬಾಬಾ ನಮ್ಮ ಮನೆಯಲ್ಲಿ ಪೂಜೆ ಮಾಡುತ್ತಿದ್ದು, ನೀನು ಅವರು ಹೇಳಿದ ಹಾಗೆ ಕೇಳಿ ಪೂಜೆ ಸಂಪನ್ನ ಆಗುವ ಹಾಗೆ ಮಾಡು ಅಂತ ಹೇಳುತ್ತಾಳೆ. ಆವಾಗ ಜ್ಯೋತಿ ಆಯಿತು ಅಂತ ಹೇಳುತ್ತಾಳೆ. ಆವಾಗ ಚಿಕ್ಕ ಸೊಸೆ ಅನುಷ್ಕಾ, ನಾನು ಮೊದಲು ಹೋಗ್ಲಾ ಅಂತ ನಿರ್ಮಲಾಳನ್ನು ಕೇಳುತ್ತಾಳೆ. ಆವಾಗ ನಿರ್ಮಲಾ, ನಾನೇನೇ ಹೇಳಿದರೂ ಅದನ್ನು ಯೋಚನೆ ಮಾಡಿಯೇ ಹೇಳಿರುತ್ತೇನೆ. ಜ್ಯೋತಿ ಈ ಮನೆಯ ಹಿರಿಯ ಸೊಸೆ ಇದ್ದಾಳೆ, ಅವಳೇ ಮೊದಲು ಹೋಗಲಿ ಅಂತ ಅನುಷ್ಕಾಗೆ ಹೇಳುತ್ತಾಳೆ. ನಂತರ ಜ್ಯೋತಿ ಅರವಿಂದ್ ಹತ್ತಿರ ಹೋದರೆ ನಿರ್ಮಲಾ, ನೀನೇನು ಚಿಂತಿಸಬೇಡ, ನೆಕ್ಸ್ಟ್ ನಿನ್ನ ಸರದಿ ಕೂಡ ಬರುತ್ತದೆ ಅಂತ ಅನುಷ್ಕಾಗೆ ಹೇಳುತ್ತಾಳೆ. ನಂತರ ಜ್ಯೋತಿ ಅರವಿಂದ್ ಹತ್ತಿರ ಹೋಗಿ, ನಿನ್ನ ಎಲ್ಲ ಕನಸುಗಳು ನನಸಾಗಲು ನಾನೇನು ಮಾಡಬೇಕು ಹೇಳಿ ಅಂತ ಕೇಳುತ್ತಾಳೆ. ಆವಾಗ ಅರವಿಂದ್, ನಾನು ಹೇಳಿದ ವ್ರತವನ್ನು ನೀನೇನಾದರೂ ಮಾಡಿದ್ದೀಯಾದರೆ ನಿನ್ನ ಎಲ್ಲ ಆಸೆಗಳು ಈಡೇರುತ್ತವೆ ಅಂತ ಹೇಳುತ್ತಾನೆ. ಆವಾಗ ಖುಷಿಯಾದ ಜ್ಯೋತಿ, ನಾನು ನಿಮಗೆ ಪೂರ್ತಿ ಸಹಕಾರ ಕೊಡುತ್ತೇನೆ, ನಾನೇನು ಮಾಡಬೇಕು ಹೇಳಿ ಅಂತ ಕೇಳುತ್ತಾಳೆ. ಆವಾಗ ಅರವಿಂದ್, ನೀನು ಇವತ್ತು ಬೆತ್ತಲೆಯಾಗಿ ನನ್ನ ಜೊತೆ ಪೂಜೆ ಮಾಡಬೇಕು ಅಂತ ಹೇಳುತ್ತಾನೆ. ಆವಾಗ ಜ್ಯೋತಿ ಶಾಕ್ ಆಗಿ ನಿಂತರೆ ಅರವಿಂದ್, ನೀನು ಇದಕ್ಕೆ ಒಪ್ಪುವುದಿಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು, ಆದರೆ ನಿನ್ನ ಎಲ್ಲ ಆಸೆಗಳು ಈ ವ್ರತದಿಂದ ಮಾತ್ರ ಈಡೇರುತ್ತವೆ ಅಂತ ಹೇಳುತ್ತಾನೆ. ನಂತರ ಜ್ಯೋತಿ ಅವನ ಮಾತಿಗೆ ಒಪ್ಪಿಕೊಂಡಾಗ ಅರವಿಂದ್ ಅವಳೊಂದಿಗೆ ಸ್ವರ್ಗ ಸುಖ ಕಾಣುತ್ತಾನೆ. ಈ ಕಡೆ ಅನುಷ್ಕಾ, ಅಕ್ಕ ಏಕೆ ಇಷ್ಟೊಂದು ಟೈಮ್ ತೆಗೆದುಕೊಳ್ಳುತ್ತಿದ್ದಾಳೆ ಅಂತ ನಿರ್ಮಲಾಳನ್ನು ಕೇಳುತ್ತಾಳೆ. ಆವಾಗ ನಿರ್ಮಲಾ, ಅದು ಅವಳ ಭಕ್ತಿ, ಅವಳು ಎಷ್ಟು ಸಮಯ ಪೂಜೆ ಮಾಡುತ್ತಾಳೋ ಅಷ್ಟು ಅವಳಿಗೇನೆ ಒಳ್ಳೆಯದಾಗುತ್ತದೆ ಅಂತ ಹೇಳುತ್ತಾಳೆ. ನಂತರ ಜ್ಯೋತಿ ಹೊರಗಡೆ ಬರುತ್ತಾಳೆ. ಆವಾಗ ನಿರ್ಮಲಾ, ನಿನ್ನ ಪೂಜೆ ಹೇಗಾಯಿತು ಅಂತ ಜ್ಯೋತಿಯನ್ನು ಕೇಳುತ್ತಾಳೆ. ಆವಾಗ ಜ್ಯೋತಿ, ನನ್ನ ಪೂಜೆಯಂತೂ ಸಂಪನ್ನವಾಯಿತು, ಇನ್ಮೇಲೆ ನನ್ನ ಎಲ್ಲ ಆಸೆಗಳು ಈಡೇರಲಿದ್ದಾವೆ ಅಂತ ಹೇಳುತ್ತಾಳೆ. ನಂತರ ನಿರ್ಮಲಾ, ಈಗ ನಿನ್ನ ಸರದಿ ಬಂದಿದೆ, ನಿನಗೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯದವರೆಗೆ ಪೂಜೆ ಮಾಡ ಹೋಗು ಅಂತ ಅನುಷ್ಕಾಗೆ ಹೇಳುತ್ತಾಳೆ. ನಂತರ ಅನುಷ್ಕಾ ಬಾಬಾನ ಹತ್ತಿರ ಹೋಗಿ, ನಾನು ಮನೆಯ ಶಾಂತಿಗೋಸ್ಕರ ಏನು ಮಾಡಬೇಕು ಹೇಳಿ ಅಂತ ಕೇಳುತ್ತಾಳೆ. ಆವಾಗ ಬಾಬಾ, ಜ್ಯೋತಿ ಪೂಜೆ ಮಾಡಿದ ಹಾಗೆ ನಿನ್ನಿಂದ ಮಾಡಲಾಗುವುದಿಲ್ಲ ಬಿಡು ಅಂತ ಹೇಳುತ್ತಾನೆ. ಆವಾಗ ಅನುಷ್ಕಾ, ನಾನು ಮೊದಲಿನಿಂದಲೂ ಎಲ್ಲ ಚಾಲೆಂಜ್ ಗೆಲ್ಲುತ್ತಾ ಬಂದಿದ್ದೇನೆ, ನನಗೆ ಅಕ್ಕನಿಗಿಂತ ಜಾಸ್ತಿ ಯೌವನವಿದೆ, ನಾನೇನು ಮಾಡಬೇಕು ಹೇಳಿ ಅಂತ ಕೇಳುತ್ತಾಳೆ. ಆವಾಗ ಬಾಬಾ ಅವಳಿಗೂ ಕೂಡ ಜ್ಯೋತಿಗೆ ಹೇಳಿದ ಹಾಗೆ ಹೇಳಿದಾಗ ಅನುಷ್ಕಾ ಕೂಡ ಅದಕ್ಕೆ ಒಪ್ಪಿಕೊಂಡು ಬಾಬಾಗೆ ಸ್ವರ್ಗ ಸುಖ ತೋರಿಸುತ್ತಾಳೆ. ಕತೆ ಈಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಜ್ಯೋತಿ ತನ್ನ ಮಕ್ಕಳಾದ ಧೀರಜ್ ಹಾಗೂ ಕಪಿಲ್ಗೆ ಅರ್ಜೆಂಟಾಗಿ ಸೊಸೆಯಂದಿರೊಂದಿಗೆ ಮನೆಗೆ ಬರಲು ಹೇಳುತ್ತಾಳೆ. ನಂತರ ಎಲ್ಲರೂ ಮನೆಗೆ ಬಂದಾಗ ಧೀರಜ್, ಅಮ್ಮ ಏಕೆ ನಮ್ಮನ್ನು ಇಷ್ಟು ಅರ್ಜೆಂಟ್ನಲ್ಲಿ ಇಲ್ಲಿಗೆ ಕರೆಸಿದ್ದೀರಿ ಅಂತ ನಿರ್ಮಲಾಳನ್ನು ಕೇಳುತ್ತಾನೆ. ಆವಾಗ ನಿರ್ಮಲಾ, ನಮ್ಮ ಮನೆ ಶಾಂತಿಗೋಸ್ಕರ ನಾನು ಒಂದು ವಿಶೇಷ ಪೂಜೆ ಮಾಡಿಸಲು ಅರವಿಂದ್ ಬಾಬಾರನ್ನು ಮನೆಗೆ ಬರಲು ಹೇಳಿದ್ದೇನೆ, ಅವರು ನಮ್ಮ ಮನೆಯಲ್ಲಿ ಆ ಪೂಜೆ ಮಾಡಿದ್ದೇ ಆದರೆ ನಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತದೆ ಅಂತ ಹೇಳುತ್ತಾಳೆ. ನಂತರ ಬಾಬಾ ಅಲ್ಲಿಗೆ ಬರುತ್ತಾನೆ. ಆವಾಗ ನಿರ್ಮಲಾ ಬಾಬಾನನ್ನು ಒಳಗಡೆ ಕರೆದು ಬಾಬಾಗೆ ಜ್ಯೋತಿ ಹಾಗೂ ಅನುಷ್ಕಾಳ ಪರಿಚಯ ಮಾಡಿಕೊಟ್ಟು ಆಶೀರ್ವಾದ ತೆಗೆದುಕೊಳ್ಳಲು ಹೇಳುತ್ತಾಳೆ. ಆವಾಗ ಜ್ಯೋತಿ ಬಾಬಾನ ಕಾಲಿಗೆ ಬೀಳುತ್ತಾಳೆ. ಆವಾಗ ಬಾಬಾ ಅವಳನ್ನು ಟಚ್ ಮಾಡಿ ತುಂಬ ಸುಂದರವಾಗಿದ್ದೀಯಾ ಅಂತ ಹೇಳುತ್ತಾನೆ. ನಂತರ ಅನುಷ್ಕಾ ಆಶೀರ್ವಾದ ತೆಗೆದುಕೊಳ್ಳಲು ಹೋದಾಗ ಬಾಬಾ ಅವಳಿಗೂ ಕೂಡ ಹಾಗೆಯೇ ಹೇಳುತ್ತಾನೆ.
ನಂತರ ನಿರ್ಮಲಾ ಧೀರಜ್ ಹಾಗೂ ಕಪಿಲ್ಗೆ ಆಶೀರ್ವಾದ ತೆಗೆದುಕೊಳ್ಳುವಂತೆ ಹೇಳುತ್ತಾಳೆ. ಆಗ ಅವರಿಬ್ಬರು ಬಾಬಾನ ಕಾಲಿಗೆ ಬೀಳಲು ಹೋಗುತ್ತಾರೆ. ಆವಾಗ ಅವರನ್ನು ತಡೆದ ಬಾಬಾ ದೂರದಿಂದಲೇ ಅವರಿಗೆ ಆಶೀರ್ವಾದ ಮಾಡುತ್ತಾನೆ. ನಂತರ ನಿರ್ಮಲಾ ಬಾಬಾಗೆ ಒಳಗಡೆ ಹೋಗಿ ರೆಸ್ಟ್ ಮಾಡಲು ಹೇಳಿ, ನಾನು ನಿಮ್ಮೆಲ್ಲರನ್ನು ಇಲ್ಲಿಗೆ ಕರೆಸಲು ಮುಖ್ಯ ಕಾರಣವೇನೆಂದರೆ ನಾನು ಹಾಗೂ ಬಾಬಾ ಸೇರಿ ಒಂದು ನಿರ್ಧಾರ ಮಾಡಿದ್ದೇವೆ. ಅದೇನೆಂದರೆ ನಾನು ನನ್ನ ಸಮಸ್ತ ಆಸ್ತಿಯನ್ನು ನಿಮ್ಮಿಬ್ಬರಿಗೂ ಪಾಲು ಮಾಡುತ್ತಿದ್ದು ಅದರಲ್ಲಿ ಯಾರಿಗಾದರೂ ಒಬ್ಬರ ಹೆಸರಿಗೆ ಸ್ವಲ್ಪ ಜಾಸ್ತಿ ಆಸ್ತಿ ಮಾಡಲಿದ್ದೇನೆ ಅಂತ ಧೀರಜ್ ಹಾಗೂ ಕಪಿಲ್ಗೆ ಹೇಳುತ್ತಾಳೆ. ಆವಾಗ ಕಪಿಲ್, ಹಾಗೇಕೆ ಮಾಡುತ್ತಿದ್ದೀರಿ, ಇದು ಮೋಸವಲ್ಲವೇ, ಇಬ್ಬರಿಗೂ ಸಮವಾಗಿ ಭಾಗ ಮಾಡಿ ಅಂತ ನಿರ್ಮಲಾಗೆ ಹೇಳುತ್ತಾನೆ. ಆವಾಗ ನಿರ್ಮಲಾ, ನಾನೇನಾದರೂ ಹೀಗೆ ಮಾಡದೆ ಹೋದರೆ ದೊಡ್ಡ ಅನಾಹುತವಾಗುತ್ತದೆ ಅಂತ ಬಾಬಾ ನನಗೆ ಹೇಳಿದ್ದಾರೆ, ಹಾಗಾಗಿ ನಾನು ಹೀಗೆ ಮಾಡುವುದು ಅನಿವಾರ್ಯವಾಗಿದೆ, ಇದರಿಂದ ಎಲ್ಲರೂ ನೆಮ್ಮದಿಯಿಂದ ಇರಬಹುದು ಅಂತ ಹೇಳಿ ಬಾಬಾ ಹತ್ತಿರ ಹೋಗುತ್ತಾಳೆ. ಆವಾಗ ಜ್ಯೋತಿ ಧೀರಜ್ನನ್ನು ಬೇರೆ ರೂಮಿಗೆ ಕರೆದುಕೊಂಡು ಹೋಗಿ, ಅತ್ತೆ ಅದ್ಹೇಗೆ ಒಬ್ಬರ ಹೆಸರಿಗೆ ಜಾಸ್ತಿ ಆಸ್ತಿ ಮಾಡುತ್ತಾರೆ, ಮೊದಲಿನಿಂದಲೂ ಅತ್ತೆಯವರಿಗೆ ಕಪಿಲ್ ಅಂದರೆ ಜಾಸ್ತಿ ಇಷ್ಟ, ಹಾಗಾಗಿ ಅವರು ಕಪಿಲ್ನ ಹೆಸರಿಗೇನೆ ಜಾಸ್ತಿ ಆಸ್ತಿ ಮಾಡಬಹುದು, ಆದರೆ ನಾನಂತೂ ಸುಮ್ಮನೆ ಕೊಡುವುದಿಲ್ಲ, ಏನಾದರೂ ಪ್ಲಾನ್ ಮಾಡಿ ಜಾಸ್ತಿ ಆಸ್ತಿ ನಮಗೆ ಸಿಗುವ ಹಾಗೆ ಮಾಡುತ್ತೇನೆ. ಅತ್ತೆಯವರಂತೂ ಬಾಬಾ ಅವರ ಮಾತನ್ನು ಮೀರುವುದಿಲ್ಲ, ಹಾಗಾಗಿ ನಾನೇ ಏನಾದರೂ ಮಾಡುತ್ತೇನೆ ಅಂತ ಧೀರಜ್ಗೆ ಹೇಳುತ್ತಾಳೆ. ಈ ಕಡೆ ಅನುಷ್ಕಾ ಕೂಡ ಅದೇ ರೀತಿ ಥಿಂಕ್ ಮಾಡುತ್ತಾಳೆ. ನಂತರ ಜ್ಯೋತಿ ಬಾಬಾ ಹತ್ತಿರ ಹೋಗಿ ಅವನ ಸೇವೆ ಮಾಡುವ ನೆಪದಲ್ಲಿ ತನ್ನ ಸೆರಗು ಕೆಳಗೆ ಬೀಳಿಸಿ ಈಗ ಹೇಗೆ ಅನಿಸುತ್ತಿದೆ ಅಂತ ಕೇಳುತ್ತಾಳೆ. ಆವಾಗ ಬಾಬಾ ಖುಷಿಪಟ್ಟರೆ ಜ್ಯೋತಿ, ಧೀರಜ್ ಕಪಿಲ್ಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ, ಆದರೆ ಅದೇ ಕಪಿಲ್ ಈಗ ಶ್ರೀಮಂತನಾದರೆ ನಾವು ಬಡವರಾಗಿಯೇ ಉಳಿದಿದ್ದೇವೆ, ಅದಕ್ಕಾಗಿ ನನಗೆ ನಿಮ್ಮ ಸೇವೆ ಮಾಡಲು ಬಂದಿದ್ದೇನೆ, ನಿಮ್ಮ ಕೃಪೆ ನನ್ನ ಮೇಲೆ ಇದ್ದರೆ ನನಗೆ ಶುಭವಾಗುವುದು ಅಂತ ಗ್ಯಾರಂಟಿ ಹೇಳುತ್ತಾಳೆ. ಆವಾಗ ಬಾಬಾ, ಈ ಹೆಚ್ಚಿನ ಆಸ್ತಿ ನಿಮ್ಮ ಹೆಸರಿಗೆ ಮಾಡಿಕೊಳ್ಳಲು ಒಂದು ಮಾರ್ಗವಿದೆ, ಆದರೆ ಅದು ಏನೆಂದು ನಿನಗೆ ನಾಳೆ ರಾತ್ರಿ ಗೊತ್ತಾಗುತ್ತದೆ ಅಂತ ಹೇಳುತ್ತಾನೆ. ನಂತರ ಬಾಬಾ ಸ್ನಾನ ಮಾಡಿ ಬಂದಾಗ ಅನುಷ್ಕಾ ಕೂಡ ಬಾಬಾ ಹತ್ತಿರ ಹೋಗಿ, ನನಗೆ ನಿಮ್ಮ ಆಶೀರ್ವಾದದ ಅವಶ್ಯಕತೆ ತುಂಬ ಇದೆ, ನೀವೇನಾದರೂ ನನಗೆ ಮನಸಾರೆ ಆಶೀರ್ವದಿಸಿದ್ದೇ ಆದರೆ ಇದರ 10 ಪಟ್ಟು ಆಸ್ತಿ ನನಗೆ ಸಿಗುತ್ತದೆ ಅಂತ ಹೇಳುತ್ತಾ ತನ್ನ ಸೊಂಟದಲ್ಲಿ ನೋವಾದ ಹಾಗೆ ನಾಟಕವಾಡುತ್ತಾಳೆ. ಆವಾಗ ಬಾಬಾ ಅವಳ ಸೊಂಟಕ್ಕೆ ಮಸಾಜ್ ಮಾಡುತ್ತಾ ಮಜಾ ತೆಗೆದುಕೊಳ್ಳುತ್ತಾನೆ. ನಂತರ ಮರುದಿನ ಬಾಬಾ ಜ್ಯೋತಿ ಹಾಗೂ ಅನುಷ್ಕಾಗೆ ಬೆತ್ತಲೆ ಪೂಜೆ ನೆಪ ಹೇಳಿ ಅವರ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಕತೆ ಈಗ ವಾಸ್ತವಕ್ಕೆ ಬರುತ್ತದೆ. ನಂತರ ಈ ಘಟನೆಯಾದ ಮರುದಿನವೇ ಬಾಬಾನ ಹತ್ಯೆಯಾಗುತ್ತದೆ. ಆಮೇಲೆ ಅಲ್ಲಿಗೆ ಬಂದ ಪೊಲೀಸರು ಈ ಕೊಲೆ ಯಾರು ಮಾಡಿದ್ದು ಅಂತ ಕೇಳುತ್ತಾರೆ. ಅವಾಗ ನಿರ್ಮಲಾ, ಬಾಬಾನ ಕೊಲೆ ನಾನೇ ಮಾಡಿದ್ದೇನೆ, ಇವನು ಬಾಬಾ ಅಲ್ಲ, ಒಬ್ಬ ದೊಡ್ಡ ಮೋಸಗಾರನಾಗಿದ್ದ. ನಿನ್ನೆ ಇವನು ಯಾರದೋ ಜೊತೆ ಫೋನಿನಲ್ಲಿ ನಾನಿನ್ನು ಆಶ್ರಮಕ್ಕೆ ಬರುವುದಿಲ್ಲ, ನನಗೆ ಆಶ್ರಮದಲ್ಲಿ ಸಿಗದಂತಹ ಸುಖವನ್ನು ನಿರ್ಮಲಳ ಸೊಸೆಯಂದಿರು ಇಲ್ಲಿ ನನಗೆ ಕೊಡುತ್ತಿದ್ದಾರೆ. ಆದರೆ ಈ ವಿಷಯ ನಿರ್ಮಲಾಗೆ ಗೊತ್ತೇ ಇಲ್ಲ. ಅವಳ ಸೊಸೆಯಂದಿರು ಆಸ್ತಿಗಾಗಿ ತಮ್ಮ ಸರ್ವಸ್ವವನ್ನೆಲ್ಲ ನನಗೆ ಅರ್ಪಿಸುತ್ತಿದ್ದಾರೆ. ನಿಮಗೆ ನಾನು ಆ ವಿಡಿಯೋ ಸೆಂಡ್ ಮಾಡುತ್ತೇನೆ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳುತ್ತಿದ್ದ. ಹಾಗಾಗಿ ಕೋಪಗೊಂಡ ನಾನು ಇವನ ಕೊಲೆ ಮಾಡಿಬಿಟ್ಟೆ ಅಂತ ಪೊಲೀಸರಿಗೆ ಹೇಳುತ್ತಾಳೆ. ಕೊನೆಗೆ ಪೊಲೀಸರು ನಿರ್ಮಲಾಳನ್ನು ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಅಲ್ಟ್ರಾ ಟಿವಿ ಸೀರೀಸ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಬಾಬಾ ಕಾ ಜಾಲ್ ಎಂದು ಹುಡುಕಿ ನೋಡಬಹುದು.